ಈಗ ಪ್ರೇಮಕಾವ್ಯ ಸೀರಿಯಲಲ್ಲಿ ಪ್ರೇಮ ಮೂಲಕ ಬರ್ತಾ ಇದ್ದೀರಾ. ನಮಗೆ ಪ್ರಿಯಾ ಅಂದ ತಕ್ಷಣ ಏನು ನಮ್ಮಲ್ಲಿ ಒಂದು ಫೇಸ್ ಇದೆ, ಪ್ರಿಯನ್ ಫೇಸು ಸೇಮ್ ಇಲ್ಲೂ ಅಷ್ಟೇ. ತುಂಬ ಮಾತಾಡ್ತೀರಾ, ಚ ಬಳ ಬಲೆ ಓಡಾಡ್ತೀರಾ, ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ನುಗ್ತಾ ಇರೋದು. ಸೊ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ ಈ ಪಾತ್ರನ?
ನನಗೆ ಈ ಥರ ಪಾತ್ರಗಳೆಲ್ಲ ತುಂಬ ಖುಷಿ ಕೊಡುತ್ತೆ. ಒಂಥರ ಒಬ್ರು ನಗ್ಸೋದು, ಖುಷಿ ಪಡಿಸೋದು, ಆ ಥರ ನಿಜವಾಗ್ಲೂ ನಿಜವಾಗ್ಲೂ ಆ ಥರ ಅವಕಾಶಗಳು ಸಿಕ್ಕಿದಾಗ ಬಳಸ್ಕೋಬೇಕು ಅಂತ ಹೇಳ್ತಾರೆ. ಎಲ್ರಿಗೂ ಒಂದು ನಗ್ಸೋ ಒಂದು ಅವಕಾಶ ಸಿಗಲ್ಲ. ಇಲ್ಲಿ ಒಂದು ನಗ್ಸೋ ಅವಕಾಶ ಸಿಗ್ತಿದೆ ಅಂದಾಗ ಖುಷಿ ಪಡಲೇಬೇಕು. ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ. ಈ ಒಂದು ಎರಡು ತಿಂಗಳಾಗಿದೆ ಆಲ್ರೆಡಿ ನಮ್ಮ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ. ಸೊ ಪ್ರತಿದಿನನೂ ಒಂಥರ ಹೊಸ ದಿನ ಅಂತ ಅನ್ಸುತ್ತೆ. ಆ, ಹೊಸ ಮುಖಗಳು. ನನ್ನ ಒಂದು ಫಸ್ಟ್ ಪ್ರಾಜೆಕ್ಟ್ ಅಲ್ವಾ ಕಲರ್ಸಲ್ಲಿ, ಎಲ್ಲ ಕಲರ್ಫುಲ್ ಆಗಿದೆ. ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ ಆ ಒಂದು ಖುಷಿ ಇದೆ. ಆ, ಅದೇ ಖುಷಿನ ಇನ್ನ ಒಂದು ಸೀರಿಯಲಲ್ಲಿ ಆ ಖುಷಿನ ಹಾಕಿ ಆ ಖುಷಿನ ಖುಷಿನ ಹಂಚಬೇಕು ಅಂತ ಅನ್ಕೊಂಡಿದ್ದೀನಿ. ಯಾ.
ಯಾಕೆ ಅಂದರೆ ಇದೇ ಥರದ ಪಾತ್ರಗಳನ್ನ ಒಪ್ಕೊಳ್ಳೋದು? ರಿಯಲ್ ಆಗಿ ಪ್ರಿಯಾ ಹೇಗಿದ್ದಾರೆ ಹಾಗಾದರೆ?
ಮ್, ಆ, ಪಾತ್ರಗಳನ್ನ ಒಪ್ಕೊಳ್ಳೋದಕ್ಕಿಂತ ಆ, ಬಂದ ಅವಕಾಶನ ನಾವು ಹೇಗೆ ನಿಭಾಯಿಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಆ, ಕಳೆದ ಒಂದು ಪ್ರಾಜೆಕ್ಟ್ನಲ್ಲಿ ಈ ಥರ ಒಂದು ಆ, ಪಾತ್ರ ಇರಲಿಲ್ಲ. ಅದು ತುಂಬ ಕನ್ನಡದ ಅಭಿಮಾನಿ, ಕನ್ನಡದ ಅಭಿಮಾನಿ ಇಲ್ಲೂ ಅಷ್ಟೇ. ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರಲ್ಲ ಅವಳಿಗೆ, ಪ್ರೇಮಗೆ ಓದಿಲ್ಲ. ಬಟ್ ಆದರೆ ಬೇರೆ ಹಿಂದಿನ ಒಂದು ಕ್ಯಾರೆಕ್ಟ್ರಲ್ಲಿ ತುಂಬ ಹಳ್ಳಿ, ಆದರೆ ಈ ಥರ ರಿಚ್ ಫ್ಯಾಮಿಲಿಲಿ ಬೆಳೆದಿರೋ ಹುಡುಗಿ ಅಲ್ಲ. ಆ, ಸ್- ತುಂಬ ಸಾಫ್ಟ್ ಕ್ಯಾರೆಕ್ಟರ್. ಬಟ್ ಇಲ್ಲಿ ಈ ಥರ ಇಲ್ಲಿ ಹಾಗಿಲ್ಲ. ತುಂಬ ಜೋರು ಹುಡುಗಿ, ಏನೇ ಅನ್ಸಿದ್ರು ಹೇಳ್ಬಿಡೋದು, ಹೇಳಲೇಬೇಕು, ಇಲ್ಲಾಂದ್ರೆ ಅವಳ ಮನಸ್ಸಿಗೆ ಒಂಥರ ಕಷ್ಟ ಆಗ್ತಿರೋದಿಲ್ಲ, ಹೇಳಲೇಬೇಕು ಹೇಳಲೇಬೇಕು, ಆ ಥರ ಒಂದು ಕ್ಯಾರೆಕ್ಟರು. ತುಂಬ ವ್ಯತ್ಯಾಸಗಳಿದೆ ನಾನು ಮಾಡ್ಕೊಂಬಂದಿರೋ ಪಾತ್ರದಲ್ಲಿ. ಗಟ್ಟಿಮೇಳ ಪಾತ್ರದಲ್ಲಿ ಅದೊಂಥರ ನಿಜವಾಗ್ಲೂ ಅದೊಂಥರ ಫಸ್ಟ್ ಪ್ರಾಜೆಕ್ಟ್ ಒಂಥರ ಅದೇನೋ ಅಂತಾರಲ್ಲ, first project is best project ಅಂತಾರ, ಆ ಥರ. ಆ, ನಿಜವಾಗ್ಲೂ ಅದು ನನ್ನ ಲೈಫ್ ಟೈಮ್ ಇದ್ದೇ ಇರುತ್ತೆ. ಆ ಒಂದು ಪಾತ್ರಕ್ಕೂ ಈ ಒಂದು ಪಾತ್ರಕ್ಕೂ ಎಲ್ಲ ಒಂದು ಚಿಕ್ಕದಾಗಿ ಆ, ಒಂದು ಸ್ವಭಾವ ಒಂದು ಎತ್ಕೋಬೋದು, ಆ ಎಸೆನ್ಸ್ ಇದೆ ಡೆಫಿನೆಟ್ಲಿ. ಆದರೆ ಬಟ್ ಕ್ಯಾರೆಕ್ಟರಲ್ಲಿ ತುಂಬ ಡಿಫ್ರೆನ್ಸ್ ಇದೆ, ನೀವು ನೋಡ್ತಾ ನಿಮಗೆ ಗೊತ್ತಾಗುತ್ತೆ.
ಈಗ ನಾರ್ಮಲ್ ಪಾತ್ರಗಳಾದರೆ ಈ ಚೂಡಿದಾರು ಆ ಥರದ್ದೆಲ್ಲ ಹಾಕೋದಾದರೆ ಓಕೆ, ನೀವಿಲ್ಲಿ ಪ್ರೇಮ ಪಾತ್ರದಲ್ಲಿ ಲಂಗ ದಾವಣಿ ಹಾಕ್ತೀರಾ. ಸೊ ಹೇಗೆ ಇದನ್ನೆಲ್ಲ ಕಲೆಕ್ಷನ್ ಮಾಡ್ಕೋತೀರಾ?
ಓ, ನನಗಂತೂ ಸಖತ್ ಇಷ್ಟ. ಬಟ್ ಡೈಲಿ ಲೈಫಲ್ಲಿ ನಾವು ಈ ಥರದ್ದೆಲ್ಲ ಹಾಕೋದಕ್ಕಾಗಲ್ಲ. ಸ್ಯಾರಿ ಉಟ್ಕೊಂಡ್ರೆ ಓ ಸ್ಯಾರಿ ಉಟ್ಕೊಂಡಿದ್ದೀರಾ ಆ ಥರ ಡಿಫ್ರೆಂಟ್ ಫೀಲ್ ಇರುತ್ತೆ. ಬಟ್ ಲಂಗ ದಾವಣಿ ಅನ್ನೋದು ಇವಾಗೆಲ್ಲ ತುಂಬ ಕಡಿಮೆ. ಯಾ ಹಳ್ಳಿಲೂ ಈಗಿನ ಕಾಲದಲ್ಲಿ ನಿಜವಾಗ್ಲೂ ಲಂಗ ದಾವಣಿ ಯಾರೂ ಹಾಕಲ್ಲ. ಆ, ಆ ಒಂದು ಅವಕಾಶ ನಂಗೆ ಸಿಕ್ಕಿದೆ ಅಂದಾಗ ನನಗೆ ಸಖತ್ ರೆಡಿ ಆಗೋದು ಎಲ್ಲ, ನಂಗೆ ಈ ಥರ ಹೂವು ಮುಡ್ಕೊಳ್ಳೋದು ಈ ಥರ ಎಲ್ಲ ನಂಗೆ ಸಖತ್ ಇಷ್ಟ. ಸೊ ಯಾ, ಡೈಲಿ ರೆಡಿ ಆಗಬೇಕಾದ್ರೂ ಫುಲ್ ಎಂಜಾಯ್ ಮಾಡ್ಕೊಂಡೇ ರೆಡಿ ಆಗಿರ್ತೀನಿ.
ಈ ಓದಬೇಕಾದ್ರೆ ಅವಾಗೇನಾದರೂ ಈ ಥರ ಲಂಗ ದಾವಣಿ ವೇರ್ ಮಾಡಿದ್ರಾ?
ಹಾಂ, ನಾನು ಆವಾಗೆಲ್ಲ ಸ್ವಲ್ಪ ನಮ್ಮ ಅಮ್ಮಮ್ಮ, ಆ, ನನ್ನ ತಾಯಿಯವ್ರ ತಾಯಿ ಟೈಲರಿಂಗ್ ಮಾಡ್ತಾಯಿದ್ರು. ಎವ್ರಿ ವೀಕ್ ನನಗೆ ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಬಟ್ಟೆ ಹೊಲಿತಾ ಇದ್ರು. Every Wednesday, Saturday colour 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 ಈ ಥರ ಒಂದು ಚೂಡಿದಾರ್ ಆಗಿರ್ಬೋದು, ಲಂಗ ದಾವಣಿಗಳು. ನನ್ನ ಹತ್ರ ಸಾಕಷ್ಟು ಫೋಟೋಸ್ ಎಲ್ಲ ಇದೆ. ಲ ಲಂಗ ಜಾಕೆಟ್ ಹಾಕೊಂಡಿರೋದು, ಲಂಗ ದಾವಣಿ ಹಾಕಿರೋದು, ಆ ಥರ. ಯಾ, ಅವಾಗಿಂದನೂ ಸ್ವಲ್ಪ ಎಂಜಾಯ್ ಮಾಡಿದ್ದೀನಿ ಈ ಥರ ಡ್ರೆಸ್ಗಳನ್ನೆಲ್ಲ ಹಾಕೊಳ್ಳೋದು.
ಈಗ ಏನಾದರೂ ಒಂದು ಸೀರಿಯಲ್ ಯಾವ್ದಾದ್ರು ಹೊಸದಾಗಿ ಶುರುವಾದರೆ ಅದಕ್ಕೆ ಯಾವ ಥರ ಕಾಸ್ಟ್ಯೂಮ್ ಬೇಕೋ, ನಾವು ಏನಾದರೂ ಪರ್ಸ್ನಲ್ ಹಬ್ಬ ಹರಿದಿನ ಅದಕ್ಕೇನಾದ್ರು ತೊಗೊಂಡಾಗಲೂ ನಾವು ಅದನ್ನ ಯೋಚನೆ ಮಾಡ್ತೀವಿ, ಆ ಇದು ಸೀರಿಯಲ್ಗೂ ಒಂದಿನ ಸೂಟ್ ಆಗ್ಬೋದಲ್ವಾ ಅಂತ. ಸೊ ಈಗ ನೀವು ಲಂಗ ದಾವಣಿನೇ ಹಾಕೊಳ್ಳೋದ್ರಿಂದ ಏನಾದರೂ ಶಾಪಿಂಗ್ ಅಂತ ಹೋದಾಗ ಇದಕ್ಕೆ ಹೇಗೆ ಕಂಪೇರ್ ಮಾಡ್ಕೊತೀರಾ, ಹೆಂಗೆ ಶಾಪಿಂಗ್ ಮಾಡ್ತೀರಾ?
ಹ್ಮ್, ಇದಕ್ಕೆ ಅಂತ ಅಂದರೆ ಇದು ವರ್ಕ್ ಆಗಿರೋದ್ರಿಂದ ನಾವು ಎವ್ರಿ ಡೇ ಶಾಪ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ಒಂದು ಇಷ್ಟು ಒಂದು ಆರು ತಿಂಗಳಿಗೆ ಆಗೋಷ್ಟು ಎಪ್ ಎಷ್ಟು ಎಪಿಸೋಡ್ಸ್ ಬರ್ಬೋದು, ಆ ಎಪಿಸೋಡ್ಸಿಗೆ ಎಷ್ಟು ಕಾಸ್ಟ್ಯೂಮ್ಸ್ ಬೇಕಾಗ್ಬೋದು ಅಂತ ಮುಂಚೆನೇ ನಾವು ಪ್ಲ್ಯಾನ್ ಮಾಡಿ ಒಂದಷ್ಟು ಕಾಸ್ಟ್ಯೂಮ್ಸ್ನ ರೆಡಿ ಮಾಡಿಟ್ಟಿರ್ತೀವಿ. ಸೊ ಅದನ್ನು ನಾವು ದಿನ ಇವಾಗ ಹೇಗೆ ನಾವು ಡೈಲಿ ಲೈಫಲ್ಲಿ ಒಂದು ರಿಪೀಟ್ ಮಾಡ್ತೀವಿ ಹೇಗೆ ಡ್ರೆಸ್ಸಸ್ನ, ಹಾಗೆ ಈ ಒಂದು ಕಾಸ್ಟ್ಯೂಮ್ಸ್ನ ರಿಪೀಟ್ ಮಾಡ್ತಾ ಇರ್ತೀವಿ. ಫಂಕ್ಷನ್ಸ್ ಎಲ್ಲ ಬಂದಾಗ ಡೆಫಿನೆಟ್ಲಿ ಅದಕ್ಕೆ ಏನು ಬೇಕೋ ಅದಕ್ಕೆ ಡೆಫಿನೆಟ್ಲಿ ನಾವು ಆ, ಅದಕ್ಕೆ ಎಫರ್ಟ್ ಹಾಕ್ಲೇಬೇಕಾಗತ್ತೆ. ಸೊ ಆ ಥರ ನಾವು ಹೋಗ್ತಾ ಎಪಿಸೋಡ್ಸ್ ವೈಸಲ್ಲಿ ರೆಡಿ ಮಾಡ್ಕೊಳ್ತಾ ಹೋಗ್ತೀವಿ.
ಎಷ್ಟಿರ್ಬೋದು ಒಂದು ಅಂದಾಜು ಲಂಗ ದಾವಣಿ ಈಗ?
ಆ, ಈಗ ನಮ್ಮ ಟೈಲರ್ ಮೇಲೆ ಡಿಪೆಂಡು. ಪಾಪ ನಮ್ಮ ಟೈಲರ್ ತುಂಬ ಒಳ್ಳೆಯವರು, ಸ್ವಲ್ಪ ಕಮ್ಮಿಗೆ ಮಾಡಿಕೊಡ್ತಾರೆ. ಸೊ ಯಾ, ಇವಾಗ ಬೆಟ್ರ್ ಇದೆ. ಯಾ, ಹೆಂಗೆ ಹೇಳೋದು ಗೊತ್ತಿಲ್ಲ, ಒಬ್ರೊಬ್ರಿಗೆ ಒಂದೊಂಥರ ರೇಟ್ ಇದಿರುತ್ತೆ. ಒಂದು ಲಂಗ ದಾವಣಿ ಬಹುಶಃ ಒಂದು ಎರಡು ಸಾವಿರ ಆಗಿರ್ಬೋದು, ಯಾಕಂದರೆ ಅದು ಸೀರೆ ಇರುತ್ತೆ, ಸೀರೆ ಸ್ಟಿಚ್ ಮಾಡಿ ಎಲ್ಲ ಇರುತ್ತೆ ಅಲ್ಲ.
ಈಗ ಹಾಗಾದರೆ ನೀವು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ, ನೀವೇ ಹೋಗಿ ನಿಮ್ಮ ಕಾಸ್ಟ್ಯೂಮ್ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಈಗ ನಿಮ್ಮ ಅಜ್ಜಿ ಸೀರೆ ಎಲ್ಲ ಯೂಸ್ ಆಗ್ತಿದೆಯಾ?
ಓ, ನಾನು ನಮ್ಮ ಅಜ್ಜಿ ಸೀರೆ ತುಂಬ ಹಾಕೊಂಡಿದ್ದೀನಿ. ಆ, ಕಾವೇರಿ ಕನ್ನಡ ಮೀಡಿಯಮ್ನಲ್ಲಿ ಆ್ಯಕ್ಚುಲಿ ಇಳಕಲ್ ಸೀರೆ ಇರ್ತಾ ಇತ್ತು.
ಹೌದು, ನೋಡಿದ್ದೀನಿ.
ತುಂಬ ಜನ ಕೇಳಿದ್ದಾರೆ ಇಳಕಲ್ ಸೀರೆನ. ನಾನು ಧಾರವಾಡಿಂದ ತರಿಸಿದ್ದೆ. ತುಂಬ ಖುಷಿ ಇದೆ ಇಳಕಲ್ ಸೀರೆ. ಒಂದೆರಡು ಸೀರೆ ನಮ್ಮ ಅಜ್ಜಿ ಹತ್ರ ಇರ್ಬೋದು. ಆ ಥರದ್ದು ನಮ್ಮ ಅಜ್ಜಿ ಕೊಡೋದಕ್ಕೆ ಅಳ್ತಾ ಇದ್ರು, ಕೊಡ್ತಿರ್ಲಿಲ್ಲ. ಇವಾಗ ನಮ್ಮ ಅಜ್ಜಿನೂ ಹಾಕಿಲ್ಲ, ಅಷ್ಟು ಸೀರೆ ಹಾಕಿದ್ದೀನಿ ಇಳಕಲ್ ಸೀರೆ ನಾನು. ಸೊ ಯಾ,
ಅಂದರೆ ಈಗ ನೀವು ಮನೆಯಿಂದ ತಂದ ಸೀರೆನಲ್ಲಿ ಲಂಗ ಬ್ಲೌಸ್ ಹೊಲ್ಸ್ಕೊಂಡು ಸೀರಿಯಲ್ ಎಲ್ಲ ಹಾಕಿದಾಗ ಮನೇಲಿ ಏನು ಹೇಳ್ತಾರೆ, ಇದು ನನ್ನ ಸೀರೆ ಅಂತ ಏನಾದ್ರು ಹೇಳ್ತಾರಾ?
ಆ ಥರ ಹೇಳಿ ಆ ಆ ಥರನೂ ಇದೆ. ರೀಸೆಂಟಾಗಿ ನಮ್ಮ ಮಮ್ಮಿ ಒಂದು ಹದಿನೈದು ವರ್ಷದಿಂದ ಹಾಕಿರೋ ಸೀರೆ, ಬಟ್ ಅವ್ರು ಹಾಕಿರಲಿಲ್ಲ. ಇವಾಗ ಅದು ಆ ಸೀರೆ ಹಾಕಾದ್ಮೇಲೆ ಖುಷಿ ಇದೆ, ಅಯ್ಯೋ ಎಷ್ಟು ಚೆನ್ನಾಗಿ ಕಾಣಿಸ್ತೀಯಾ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಈಗ ಕೆಲವೊಂದ್ಸಲಿ ಅಮ್ಮದಿರಿಗೆ ಅಜ್ಜಿದಿರಿಗೆ ಯಾವ್ದಾದ್ರು ಒಂದು ಸೀರೆ ತುಂಬ ಇಷ್ಟ ಆಗ್ಬಿಟ್ಟಿರುತ್ತೆ, ಎಮೋಷ್ನಲಿ ಕನೆಕ್ಟ್ ಆಗಿರುತ್ತೆ.
ಹ್ಮ್. ಹೌದು.
ಆ ಸೀರೆ ಏನಾದ್ರು ತೊಗೊಂಡೋಗಿ ಮಕ್ಕಳು ಮೊಮ್ಮಕ್ಕಳು ಹೊಲ್ಸ್ಕೊಂಬಿಟ್ರೆ ಯಾವಾಗಲೂ ಹೇಳ್ತಿರ್ತಾರೆ ನನ್ನ ಸೀರೆ ಹಾಳು ಮಾಡ್ಬಿಟ್ಟೆ ಹಾಳು ಮಾಡಿ.
ಹ್ಮ್. ಹೌದೌದು.
ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಹೌದು. ಏನು ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ತಗೊಂಡು ಹೋಗಿರೋದನ್ನ ನೀಟಾಗಿ ತಗೊಂಡು ಬರ್ತೀನಿ, ಆ ಒಂದು ಒಳ್ಳೆ ಬುದ್ಧಿ ಇದೆ. ತಗೊಂಡೋಗಿರೋದು ಬೈಸ್ಕೊಳ್ಳೋ ಆ ಥರ ಎಲ್ಲ ಬೈಸ್ಕೊಳ್ಳಲ್ಲ. ಬೈಸ್ಕೊಳ್ಳೋದು ಸ್ವಲ್ಪ ತಿನ್ನೋದಕ್ಕೆ ಬೈಸ್ಕೊತೀನಿ ಮನೇಲಿ. ಸರಿಯಾಗಿ ತಿನ್ನಲ್ಲ, ಸರಿಯಾಗಿ ಊಟ ಮಾಡಲ್ಲ ಅಂತ ಬೈಸ್ಕೊತಿರ್ತೀನಿ ಹೊರತು ಆ ಥರ ಬಟ್ಟೆ ವಿಷಯದಲ್ಲಿ ಯಾವತ್ತೂ ಇಲ್ಲ. ಯಾಕಂದರೆ ಚಿಕ್ಕ ವಯಸ್ಸಿಂದ ಬಟ್ಟೆ ಹುಚ್ಚಿದೆ ನನಗೆ, ಬಟ್ಟೆ ಹಾಕ್ಕೋಬೇಕು ಆ ಥರದ್ದು. ಆ ಥರ ಅಜ್ಜಿ ಹತ್ರ ಬಟ್ಟೆ ಹೊಲ್ಸ್ಕೊಳ್ಳೋದಿರ್ಬೋದು, ಎಲ್ಲರೂ ಹೋದಾಗ ಬಟ್ಟೆ ಕೊಡಿಸು ಅಂತ ಹೇಳೋದ್ರಲ್ಲಾಗಿರ್ಬೋದು, ರೆಡಿ ಆಗೋದ್ರಲ್ಲಿ ಈ ಅವಾಗಿಂದ ಒಂಥರ ಫ್ಯಾಷನ್ ಸೆನ್ಸ್ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇದೆ.
ಈ ಸೀರಿಯಲ್ನಲ್ಲಿ ನೀವು ದರ್ಶನ್ ಫ್ಯಾನು, ಅಂದರೆ ದರ್ಶನ್ ಸಿನಿಮಾ ನೋಡೋಕೆ ಹೋದಾಗ ಹೀರೋ ಫ್ಯಾನ್ ಆ್ಯಕ್ಚುಲಿ ಆ Ram ಫ್ಯಾನು, ಸೊ ರಾಮ್ಗೋಸ್ಕರ ನೀವು ಸಿನಿಮಾ ನೋಡೋಕೆ ಹೋಗ್ತೀರಾ.
ಹ್ಮ್.
ನೀವು ರಿಯಲ್ ಆಗಿ ಯಾರ ಅಭಿಮಾನಿ?
ನನಗೆ ಎಲ್ಲರೂ ಸಖತ್ ಇಷ್ಟ. Because ನಾನು ಇನಿಷಿಯಲಿ ಈ ಇಂಡಸ್ಟ್ರಿಗೆ ಬಂದಾಗ ಎಲ್ಲರೂ ಯಾರು ಹೇಗೆ ಆ್ಯಕ್ಟ್ ಮಾಡ್ತಾರೆ, ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ, ಇವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ ಅನ್ನೋದು ನೋಡ್ತಾ ಇದ್ದೆ. ಅದಕ್ಕಾಗಿ ಎಲ್ಲರನ್ನೂ ಅಷ್ಟೇ ಇಷ್ಟಪಡುವಂಥದ್ದು, ಎಲ್ಲರಲ್ಲೂ ಏನು ಮೋಟಿವೇಟ್ ನನಗೆ ಸಿಗ್ಬೋದು ಅನ್ನೋದನ್ನು ನೋಡ್ತಾ ಇರ್ತೀನಿ. ಹಂಗೆ ಹೇಳೋಕ್ಕೋದ್ರೆ ನನಗೆ ಶಂಕರ್ನಾಗ್ ಸರ್ ಅಂದರೆ ತುಂಬ ಇಷ್ಟ. ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಟ್ಯೂಷನ್ಗೆ ಹೋಗುವಾಗ ಬೆಳಗ್ಗೆ ಆರು ಗಂಟೆಗೆ ಹೋಗುವಾಗ ಒಂದು ದೊಡ್ಡ ಪೋಸ್ಟರ್ ಇತ್ತು ಒಂದು ಟೀ ಶಾಪಲ್ಲಿ. ಡೈಲಿ ಅನ್ನೋಯಿಂಗ್ಲಿ ಅವ್ರ ಫೋಟೋನ ನೋಡಿ ಹೋಗ್ತಾ ಇದ್ದೆ ನಾನು ಬೆಳಗ್ಗೆ. ಏನೋ ಒಂಥರ ಆ ಫೋಟೋ ನೋಡಿದಾಗ ಏನೋ ಒಂಥರ ಅನ್ಸೋದು, ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ನನಗೆ ಇಂಡಸ್ಟ್ರಿಲಿ ಏನೋ ಒಂದು ಆ ಒಂದು ಸಂಬಂಧ ಇದೆ ಅಂತಾನೋ ಏನೋ ಗೊತ್ತಿಲ್ಲ. ಆವಾಗಿಂದ ಆ ಆವಾಗಿಂದ ನಾನು ಅವ್ರನ್ನ ತುಂಬ ಇಷ್ಟಪಡೋದಕ್ಕೆ ಶುರು ಮಾಡಿದ್ದು. ಅವ್ರ ಸಾಂಗ್ಸ್ನ ಕೇಳಿದ್ದು, ಅವರು ಎಷ್ಟು ಮೋಟಿವೇಟ್ ಮಾಡಿದ್ದಾರೆ ಜನರಿಗೆ, ಅವರೆಷ್ಟು ನಾಲೆಡ್ಜ್ ಇದೆ ಅವ್ರಿಗೆ, ಆ ಥರ ಸಖತ್ ಇಷ್ಟಪಡ್ತೀನಿ ನಾನು ಅವ್ರನ್ನ. ಬೇಜಾರಿದೆ ಅವರು ನೋಡೋ ಆಗಲಿ, ನೋಡೋ ಅವಕಾಶ ಆಗಲಿ, ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಆಗಲಿ ಸಿಗಲಿಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಅವರು ನಡೆದು ಬಂದಿದ್ದ ಹಾದಿಲಿ ನಾವು ಹೋಗ್ತಾ ಇದ್ದೀವಿ ಅನ್ನೋದೊಂದು ಖುಷಿ ಇದೆ.
ಆ, ಈಗ ನೀವು ತುಂಬ ಫುಡ್ಡಿ, ಅಂದರೆ ನಿಮಗೆ ಫುಡ್ ತಿನ್ನೋದಕ್ಕಿಂತ ನಿಮ್ಮ ಸಿದ್ದು ಅವ್ರಿಗೆ ಫುಡ್ಡು ಎಲ್ಲ ಕಡೆ ಟೇಸ್ಟು ಎಲ್ಲಿ ಏನೇನಿದೆ ಅಂತ ಗೊತ್ತು. ಸೊ ಈಗ ಅವರು ಸಿನಿಮಾದಲ್ಲಿ ಬ್ಯುಸಿ, ನೀವು ಸೀರಿಯಲಲ್ಲಿ ಬ್ಯುಸಿ. ಇವಾಗೇನಾದರೂ ಯಾವ್ದಾದ್ರು ಹೊಸ ಟೇಸ್ಟು ಹುಡ್ಕೊಂಡು ಹೋಗೋ ಅಂಥದ್ದು ಮಿಸ್ ಮಾಡ್ಕೊತಿದ್ದೀರಾ?
ಆ ಥರ ಇವಾಗ ಕೆಲ್ಸದ ಇದರಲ್ಲಿ ನಮ್ಗೆ ಅದೆಲ್ಲ ಯಾವುದು ನಿಜಕ್ಕೂ ನೆನಪಾಗಲ್ಲ. ಸ್ವಲ್ಪ ಕೆಲಸ ಸ್ವಲ್ಪ ಆರಾಮ್ ಅಂತ ಅನ್ಸ್ದಾಗ ಸ್ವಲ್ಪ ಅದು ತಿನ್ನಬೇಕು, ಈಗ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ, ಇಲ್ಲ ಮನೆಯಲ್ಲೇ ನಾವೇ ಆದರೆ ಕುಕ್ ಮಾಡುವಂಥದ್ದಾಗಲಿ. ಮಿಡ್ ನೈಟ್ ಕ್ರೇವಿಂಗ್ಸ್ ಎಲ್ಲ ಸ್ವಲ್ಪ ಇದೆ. ಖಂಡಿತವಾಗ್ಲೂ ನಮ್ಮ ಬೆಂಗಳೂರಲ್ಲಿ ಸಾಕಷ್ಟು ಸ್ಟ್ರೀಟ್ಸಲ್ಲಿ ಮಿಡ್ ನೈಟಲ್ಲಿ ಸಖತ್ತಾಗಿ ಒಳ್ಳೆ ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಒಳ್ಳೆ ಇಡ್ಲಿ ಸೂಪರಾಗಿ ಮಾಡ್ತಾರೆ. ಡೆಫಿನೆಟ್ಲಿ ಟ್ರೈ ಮಾಡ್ತಾ ಇರ್ತೀವಿ ಅವಾಗ ಅವಾಗ ಹೋಗಿ.
ಈಗ ಸೀರಿಯಲ್ನಲ್ಲಿ ಅಥವಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರಿಗೆ ಅಡುಗೆ ಮಾಡೋದು ಗೊತ್ತಿಲ್ಲ ಅನ್ನೋದು ಒಂದು ಮಾತಿದೆ. ನೀವು ಮನೆಯಲ್ಲಿ ಲೈಫ್ ಸ್ಟೈಲ್ ನಿಮ್ದು ಹೇಗಿರುತ್ತೆ?
ಖಂಡಿತ ನಂಗೆ ಅಡುಗೆ ಮಾಡೋದಕ್ಕೆ ತುಂಬ ಇಷ್ಟ. ಆದರೆ ಹೆಂಗಿರುತ್ತೆ ಅಂದರೆ ನಮ್ಮ ಟೈಮ್ಸ್ ಎಲ್ಲ ಬೆಳಗ್ಗೆ ಹೋದರೆ ರಾತ್ರಿ ಹತ್ತು ಗಂಟೆಗೆ ಬಂದಿರ್ತೀವಿ. ನಮ್ಗೆ ಯಾರಾದರೂ ಒಂದು ತುತ್ತು ತಿನ್ನಿಸ್ಬಿಟ್ರೆ ಆ ಸಾಕು ಅನ್ನೋ ಥರ ಇರುತ್ತೆ. ಸೊ ಯಾವಾಗಾದ್ರು ಫ್ರೀಯಾಗಿದ್ದಾಗ ಡೆಫಿನೆಟ್ಲಿ ಮಾಡ್ತೀನಿ. ಇವ್ರೇನಂತಂದರೆ ನಾನು ಟೊಮೆಟೊ ಗೊಜ್ಜು ಒಂದು ಸತಿ ಮಾಡಿದ್ದೀನಿ, ಬಟ್ ಡೆಫಿನೆಟ್ಲಿ ತುಂಬ ಚೆನ್ನಾಗಿ ಮಾಡ್ತೀನಿ. ನನಗೆ ಟೊಮ್ಯಾಟೊ ಕರಿ ಪ್ರಾಪರಾಗಿ ಯಾರ ಹತ್ರನೂ ಹೇಳಿಸ್ಕೊಳ್ದೆ ನೀಟಾಗಿ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ.
ಅದೊಂದೇ.
ಅದೊಂದೇ ಇಲ್ಲ, ತುಂಬ ಮಾಡ್ತೀನಿ, ಬಟ್ ಯಾರಿಗೂ ಇನ್ನೂ ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಸಿಲ್ಲ, ಆ ಒಂದು ಮಾಡಿ ತಿನ್ನಿಸಿಲ್ಲ. ಮನೇಲೆಲ್ಲ ನಮ್ಮ ಅತ್ತೆ ಮಾವ ಎಲ್ಲ ತಿಂದಿದ್ದಾರೆ, ನಮ್ಮ ಅತ್ತೆ ಮಾವ, ನಮ್ಮ ಮಮ್ಮಿ ಅವರು ಎಲ್ಲ ತಿಂದಿದ್ದಾರೆ. ಬಟ್ ರೆಗ್ಯುಲರಾಗಿ ಮಾಡುವಷ್ಟು ಟೈಮು ಸಿಗ್ತಾ ಇಲ್ಲ, ಒಂದು ಅವಕಾಶ ಸಿಗ್ತಿಲ್ಲ, ಅದೊಂದು ಬೇಜಾರಿದೆ. ಡೆಫಿನೆಟ್ಲಿ ಮುಂದೆ ಬರೋ ಟೈಮಲ್ಲಿ ಮಾಡೋಣ, ತುಂಬ ಅಡುಗೆಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಪ್ರೇಮಕಾವ್ಯ ಸೀರಿಯಲ್ನಲ್ಲಿ ಈ ಜ್ಯುವೆಲ್ರಿ ಎಲ್ಲ ನೋಡ್ತಿದ್ದಾಗ ಪಕ್ಕ ಹಳ್ಳಿನಲ್ಲಿ ಅವಾಗ ತುಂಬ ವರ್ಷಗಳ ಹಿಂದೆ ಈ ಥರದ ಜ್ಯುವೆಲ್ರಿನೆಲ್ಲ ನಾವು ನೋಡಿದ್ವಿ. ಸೊ ಈಗ ಈ ಥರದ ಕಲೆಕ್ಷನ್ಸು ಸ್ವಲ್ಪ ಕಡಿಮೆ. ಸೊ ನೀವು ಈ ಥರದ ಕಲೆಕ್ಷನ್ ಇದು ಡ್ರೆಸ್ಸಿಗೆ ಮ್ಯಾಚ್ ಆಗಂಗೆ, ಪಾತ್ರಕ್ಕೆ ಮ್ಯಾಚ್ ಆಗಂಗೆ ಬೇಕು ಅಂದಾಗ ಎಲ್ಲಿ ಆ ಕಲೆಕ್ಷನ್ಸ್ ಹುಡುಕ್ತೀರಾ?
ಅಕ್ ಹುಡುಕಿದ್ದೀನಿ ಖಂಡಿತವಾಗ್ಲೂ. ಈ ಒಂದು ಪಾತ್ರ ಹೆಂಗಿದೆ ಅಂತ ಅಂದರೆ, ಈ ಹಳ್ಳೀಲಿ ರಿಚ್ ಫ್ಯಾಮಿಲಿ ಇರ್ತಾರೆ ಗೊತ್ತಾ, ಒಳ್ಳೆ ಬಂಗಾರ ಗಿಂಗಾರ ಎಲ್ಲ ಹಾಕೊಂಡು ಓಡಾಡ್ಕೊಂಡಿರ್ತಾರಲ್ಲ, ಆ ಥರ ಒಂದು ಪಾತ್ರ. ಅಲ್ಲಿ ಜುಮ್ಕಿ ಎಲ್ಲ ಒಂಥರ ಪುಟ್ ಪುಟ್ ಜುಮ್ಕಿಗಳೆಲ್ಲ ಹಾಕ್ತಾರೆ. ಹುಡುಕಿದ್ದೀನಿ ಖಂಡಿತವಾಗ್ಲೂ, ಇದೇ ಥರ ಬೇಕು, ಇದೇ ಥರ ಜ್ಯುವೆಲ್ರಿ ಬೇಕು ಅಂತ ನನ್ನ ಟೀಮ್ ಆಗಲಿ ನನ್ನ ಚಾನಲ್ ಆಗಲಿ ವರ್ಕ್ ಮಾಡಿದ್ದಾರೆ. ಒಂದು ಪಾತ್ರಕ್ಕೆ ಇದೇ ಥರ ಚೈನ್ ಹಾಕಬೇಕು, ಇದೇ ಥರ ಜುಮ್ಕಿ ಹಾಕಬೇಕು ಅಂತ ಅವರೂ ಸಹ ಸಖತ್ ಎಫರ್ಟ್ ಹಾಕಿದ್ದಾರೆ. ಸೊ ನಾವೆಲ್ಲರೂ ಸೇರಿ ಒಂದು ಪಾತ್ರ, ಒಂದು ಕಾಸ್ಟ್ಯೂಮಲ್ಲಿ ಒಂದೆಲ್ಲ ಒಂದು ಈ ಥರ ಒಂದು ಮಾಡೆಲ್ ಆಗಿ ಮಾಡಿದ್ದಾರೆ. ಯಾ
ಓಕೆ, ಸೀರಿಯಲ್ಲು ಇನ್ನೇನು ಶುರುವಾಗುತ್ತೆ ಸೋಮವಾರದಿಂದ. ಸೊ ಎಲ್ಲರೂ ನೋಡಿ ಮತ್ತೆ ನಿಮ್ಮನ್ನು ಮಿಸ್ ಮಾಡ್ಕೊಂಡಿರೋರು ಮತ್ತೆ ಅದೇ ಪಾತ್ರದಲ್ಲಿ ನೋಡಿ ಖುಷಿ ಪಡ್ತಾರೆ. ಸೊ ಅಭಿ ನಿಮ್ಮ ಅಭಿಮಾನಿ ಬಳಗ ಬೇರೆಯೇ ಇದೆ. ಸೊ ಅವ್ರಿಗೆ ಏನು ಹೇಳ್ತೀರಾ?
ಇಷ್ಟು ದಿನಾನೂ ಯಾವುದೇ ಪಾತ್ರ ಮಾಡಿದ್ರು ಅದೇ ಥರ ಪ್ರೀತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನನ್ನ ನನ್ನ ಫ್ಯಾನ್ ಪೇಜಸ್ ಆಗಿರ್ಬೋದು, ಯಾರೆಲ್ಲ ನಮ್ಮ ವರ್ಕ್ನ ಅಪ್ರಿಷಿಯೇಟ್ ಮಾಡಿ ಒಂದು ಸ್ಟೋರಿಗೆ ಹಾಕಿರ್ತಾರೆ, ಒಂದು ಪೋಸ್ಟ್ ಹಾಕಿರ್ತಾರೆ, ಅವ್ರ ಟೈಮಿಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾರಿಗೂ ಒಬ್ರಿಗೆ ಸುಮ್ಮನೆ ಟೈಮ್ ಕೊಡೋಕ್ಕಾಗಲ್ಲ. ನಮ್ಗೆ ಅವರಷ್ಟು ಟೈಮ್ ಕೊಡ್ತಿದ್ದಾರೆ ಅಂದಾಗ ಡೆಫಿನೆಟ್ಲಿ ಆ ಗ್ರ್ಯಾಟಿಟ್ಯೂಡ್ ಇದೆ. Thank you so much. ಇದೇ ಪ್ರೀತಿನ ನಾನು ಉಳಿಸ್ಕೋತೀನಿ, ಡೆಫಿನೆಟ್ಲಿ ನೀವು ಆ ಪ್ರೀತಿನ ಹೀಗೆ ಉಳಿಸ್ಕೋ, ಅಂದರೆ ನನಗೆ ಹೀಗೆ ಕೊಡ್ತಾ ಹೋಗಬೇಕು ಅಂತ ಕೇಳ್ಕೊತೀನಿ. ಈ ಒಂದು ಪಾತ್ರದಿಂದ ನಿಮಗೆ ಖುಷಿ ಕೊಟ್ಟೆ ಕೊಡುತ್ತೆ ಅಂತ ನನಗೆ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಿರುತ್ತೆ.
ಈ ಬಿ ಸಿ ಎ ಸ್ಟೂಡೆಂಟು ಈ ನಟನೆಗೆ ಬಂದಿದ್ದು ಹೇಗೆ? ಯಾರೋ ಅಂದರೆ ಮನೇಲೇನು ಹೇಳಲಿಲ್ವಾ, ಬೇಡ ಬಿ ಸಿ ಎ ಫೀಲ್ಡ್ ಚೆನ್ನಾಗಿದೆ, ಅಲ್ಲಿ ಆ ಕಡೆನೇ ಹೋಗಿ ಅಂತ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ. ನಮ್ಮ ಅಪ್ಪ ಅಮ್ಮ ಹೇಗೆ ಅಂತ ಅಂದರೆ, ಅವ್ರಿಗೇನು ಖುಷಿ ಇದೆ ಅದರಲ್ಲಿ ನಾವು ಮುಂದೆ ಹೋಗ್ಬೇಕು ಅನ್ನೋದೇ ಅವ್ರಿಗೂ ಇದ್ದಿದ್ದು. ಏನು ಖುಷಿ ಕೊಡುತ್ತೆ ಮಗಳೇ ಅದೇ ಮಾಡು ಅನ್ನೋ ಥರನೇ. ಅಪ್ಪ ಜಾಸ್ತಿ ಓ ಜಾಸ್ತಿ ರ್ಯಾಂಕ್ ಬರಬೇಕು ಅಂತೆಲ್ಲ ಅನ್ಕೋಬೇಡ, ಪಾಸ್ ಆಗು, ಅದ್ರಲ್ಲಿ ಖುಷಿ ಇದೆಯಾ ಆರಾಮಾಗೆ, ಏನು ಟೆನ್ಷನ್ ತಗೋಬೇಡ, ಕಮ್ಮಿ ತೆಗ್ದಿದ್ಯಾ ಅನ್ನೋದು ತಲೆ ಕೆಡ್ಸ್ಕೋಬೇಡ, ಎಷ್ಟು ಬರುತ್ತೆ ಅಷ್ಟು ಬರ್ದು ಬಾ ಅನ್ನೋ ಒಂದು ಪೇರೆಂಟ್ಸ್ ನಮ್ಮದು. ಆ್ಯಕ್ಚುಲಿ ನನ್ಗೆ ಖುಷಿ ಪಡಬೇಕು ಆ ಥರ. ಏನೇ ಒಂದು ಅವಕಾಶ ಬಂದರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಇನಿಷಿಯಲಿ ಗಟ್ಟಿಮೇಳ ಸಿಕ್ಕಿದಾಗಲೂ ಅಷ್ಟೇ ಅವ್ರ ಜೊತೆಗೆ ಬಂದು ಆಗಲಿ ಮಾಡಲಿ ಅಂಥೇಳಿ ನನ್ನ ನನ್ನಮ್ಮ ಈ ಒಂದು ಪ್ರಾಜೆಕ್ಟಿಗೆ ಆ್ಯಕ್ಚುಲಿ ಸ್ವಲ್ಪ ಅಭ್ಯಾಸ ಆಗಿದೆ ನನಗೆ. ಲಾಸ್ಟ್ ಮೂರು ಪ್ರಾಜೆಕ್ಟಿಗೂ ಜೊತೆಗೆ ಬರೋರು. ಇವಾಗ ಸ್ವಲ್ಪ ಓಡಾಡ್ತೀನಿ ನಾನು, ಇವಾಗ ಸ್ವಲ್ಪ ಕಲಿತಾ ಇದ್ದೀನಿ ಓಡಾಡಿಕೊಂಡು. ಯಾ ಹೆಂಗೋ ಇಲ್ಲಿ ತನಕ ಬಂದಿದೆ.
ಈ ಪ್ರಿಯಾ ಅಂದರೆ ಲಕಲಕ ಅಂತ ಹೊಳಿತಾ ಪಟಪಟ ಅಂತ ಮಾತಾಡ್ತಾ ನಾವು ನೋಡಿರುವಂಥ ಪ್ರಿಯಾ, ಬಟ್ ನಿಮಗೆ ಯಾವ ಥರದ ಪಾತ್ರಗಳು ತುಂಬ ಇಷ್ಟ?
ನನಗೆ ಎಲ್ಲ ಥರದ್ದು ಪಾತ್ರಗಳು ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ವರ್ಸಟೈಲ್ ಆಗಿ ಇರಬೇಕು. ಈಗೊಂದು ಚಿಕ್ಕ ವಯಸ್ಸಿಂದ ಇವಾಗ ಒಂದು ಎಲ್ಲ ಥರ ಪಾತ್ರ, ಈಗ ಒಂದು ಈಗ ನಾನು ಯಾವ್ಯಾವ ಪಾತ್ರ ಮಾಡೋದು ನನಗೆ ಒಂದು ಚಾಲೆಂಜಿಂಗ್ ಪ್ರಶ್ನೆ ಇದೆ. ಯಾವ ಪಾತ್ರಗಳು ಬಂದರೆ ನಾನು ಯಾವ ಥರ ಮಾಡ್ಬೋದು, ನನಗೆ ನಾನು ಒಂದು ಚಾಲೆಂಜಿಂಗ್ ಆಗಿ ನಿಂತ್ಕೋಬೇಕು ಅನ್ನೋದೊಂದು ಆಸೆ ಇದೆ. ನೋಡೋಣ, ವಿಭಿನ್ನವಾದ ಪಾತ್ರ ನಿಜಕ್ಕೆ ಸಿಗಲಿ ಅನ್ನೋದೇ ನನ್ನ ಆಸೆ. ಸಿಕ್ಕಿದ್ರೆ ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು ಎಲ್ಲರೂ ಪ್ರೀತಿ ಗಳಿಸ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ.
Ram ಅಂಡ್ ಪ್ರೇಮ್ Prema ತೆರೆ ಮೇಲೆ ಹೇಗಿರ್ತಾರೆ, ತೆರೆ ಹಿಂದೆ ನಿಮ್ಮ ಬಾಂಡಿಂಗ್ ಹೇಗಿದೆ?
ತೆರೆ ಹಿಂದೆ ಡೆಫಿನೆಟ್ಲಿ ಇವಾಗ ಒಂದು ಎರಡು ತಿಂಗಳಾಗಿದೆ. ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಆ, ನಾವು ನಾಲ್ಕು ಜನನು ಅಂದರೆ ಒಂದು ಡೇಟ್ಸಲ್ಲಿ ನಾವಿರ್ತೀವಿ, ಒಂದು ಡೇಟ್ಸಲ್ಲಿ ಆರ್ ಅವ್ರು ಇರ್ತಾರೆ. ಸೊ ಯಾ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಆದರೆ ಸ್ವಲ್ಪ ಕಂಪೇರ್ ಮಾಡಿದ್ರೆ ಅವರು ನನಗಿಂತ ಸ್ವಲ್ಪ ಸೈಲೆಂಟು, ನಾನು ಸ್ವಲ್ಪ ಗೋಳೈಕೋತಾ ಇರ್ತೀನಿ, ಮಾತಾಡಲ್ಲ ಅಲ್ವಾ. ಈಗ ನಾವಿಬ್ಬರೇ ಕೂತಿದ್ದೀವಿ ಅಂದಮೇಲೆ ಮಾತಾಡಬೇಕು, ಇವರು ಮಾತಾಡಲ್ಲ, ಸ್ವಲ್ಪ ಹಿಂಗೆ ಕೂತಿರ್ತಾರೆ. ನಾನು ಸ್ವಲ್ಪ ರೇಗಿಸ್ಕೊಂಡು ಕಾಲು ಎಳಿತಾ ಇರ್ತೀನಿ, ಹಾಗೆ ಹೋಗ್ತಾ ಇದೆ. ಆ, ಮಜಾ ಇದೆ ಮಾತ್ರ ನಮ್ಮ ಸೆಟ್ಟಲ್ಲಿ. ಎಲ್ಲರೂ ಕಾಲೆಳೆಯೋ ಥರ ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಒಂಥರ ಖುಷಿಯಾಗಿದೆ. ಆ ವಾತಾವರಣ ಹೀಗೆ ಇರಲಿ ಅಂತ ಆಶಿಸ್ತೀನಿ ಅಷ್ಟೇ.
ಓಕೆ, ನಾವೀಗ ತೆರೆ ಮೇಲೆ ನೋಡಿದಾಗ ನಿಮ್ಮ ಪಾತ್ರ ಏನು ಅನ್ನೋದು ನಮಗೆ ಗೊತ್ತಾಗಿದೆ. ಸೊ ಅಷ್ಟು ಆ್ಯಕ್ಟಿವ್ ಆಗಿ ಅಲ್ಲಿ ಇರಬೇಕು ಅಂತಂದರೆ ತೆರೆ ಹಿಂದೆ ಕೂಡ ನೀವು ಹಾಗೆ ಇರಬೇಕಾ? ಆ ಥರದ್ದು ವರ್ಕ್ ಆಗುತ್ತಾ ಹೇಗೆ?
ಆ, ಇಲ್ಲ ಅಂತ ಅನ್ಸುತ್ತೆ. ಆ, ಕೆಲವರು ರಿಯಲ್ ಲೈಫಲ್ಲಿ ತುಂಬ ಇಂಟ್ರೋವರ್ಟ್ ಇರ್ತಾರೆ, ಬಟ್ ಪಾತ್ರ ಅಂತ ಬಂದಾಗ ಎಲ್ಲಾನು ಮಾಡೋ ಒಂದು ಶಕ್ತಿನೂ ಅವ್ರಿಗಿರುತ್ತೆ. ಆ ಥರ ನಾವು ಹೇಳೋದಕ್ಕಾಗಲ್ಲ. Because ನನ್ಗೆ ಆ ಥರ ಅದು ಅನಿಸಿಲ್ಲ. Because ಪಾತ್ರನೇ ಬೇರೆ, ನಾವು ರಿಯಲ್ ಲೈಫಲ್ಲಿ ಇರೋದೇ ಬೇರೆ. ಈಗ ರಿಯಲ್ ಲೈಫಲ್ಲಿ ನಾನು ಮಾತಾಡದೇ ಇರ್ಬೋದು, ಹಾಗಂತ ಪಾತ್ರ ಅಂತ ಬಂದಾಗ ಆ ಒಂದು ವರ್ಕ್ನ ನಾನು ಮಾಡಲೇಬೇಕಾಗುತ್ತೆ. ಸೊ ಅದಿಲ್ಲ, ಆ ಥರ ಆಗಲ್ಲ ಅಂತ ಅನ್ಸುತ್ತೆ ನನಗೆ.
ಪ್ರೇಮಕಾವ್ಯ ಸೀರಿಯಲ್ಲು ಸಿಂಧು ಭೈರವಿ ತಮಿಳಿನ ಸೀರಿಯಲ್ಲು ಸ್ವಲ್ಪ ಸಿಮಿಲರ್ ಇದೆ. ಸೊ ಇನ್ಸ್ಪಿರೇಷನ್ ಬೈ ಅಂತ ಹೇಳಿದರು ಈ ಸೀರಿಯಲ್ನ. ಸೊ ನೀವೇನಾದ್ರು ಆ ಸೀರಿಯಲ್ನ ನೋಡಿದ್ದೀರಾ?
ಆ, ನಾನು ಕೇಳಿದ್ದೀನಿ, ಆ ಒಂದು ಎಸೆನ್ಸ್ನ ತಗೊಂಡಿದ್ದಾರೆ, ವ- ಆ ಒನ್ ಲೈನ್ನ ತಗೊಂಡಿದ್ದಾರೆ, ಬಟ್ ಕಥೆನ ಆ, ವಿಭಿನ್ನವಾಗಿ ತೋರಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಆ, ನಾನು ಕಾತುರಳಾಗಿ ಕಾಯ್ತಾ ಇದ್ದೀನಿ ಹೇಗೆ ಹೋಗುತ್ತೆ ನಮ್ಮ ಕತೆ ಅಂತ ಹೇಳಿ. ನನಗೂ ಆ ಕ್ಯೂರಿಯಾಸಿಟಿ ಇದೆ. ಸೊ ಯಾ ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ.
Thank you so much.
Thank you, thank you. Yes.
PremaKavya serial ಮೂಲಕ ಮತ್ತೆ ಪ್ರಿಯಾ ನಮ್ಮನ್ನ ಅದೇ ರೀತಿ ಕಾಡೋದಕ್ಕೆ ರೆಡಿಯಾಗಿದ್ದಾರೆ. ಸೋಮವಾರದಿಂದ ಸಂಜೆ ಆರೂವರೆಗೆ ಪ್ರೇಮಕಾವ್ಯ ಸೀರಿಯಲ್ ಶುರುವಾಗ್ತದೆ. ಎಲ್ಲರೂ ಕೂಡ ನೋಡಿ ಅಂತ ನಾವು ಕೂಡ ಹಾರೈಸ್ತೀವಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.